C M Siddaramaiah ಹಾಗೂ D C M D K ಶಿವಕುಮಾರ್ಗೆ ಇವತ್ತು ಗುರುವಾರ ಬಹಳ ಮುಖ್ಯವಾದ ದಿನವಾಗಿತ್ತು. ಒಂದ್ ಕಡೆ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಅವರ ಅರ್ಜಿ ವಿಚಾರಣೆ, ಇನ್ನೊಂದು ಕಡೆ ಅಕ್ರಮ ಆಸ್ತಿ ಗಳಿಕೆ ವಿಚಾರಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ dk shivakumar ಅವರ ತೀರ್ಪು ಇವತ್ತು ಹೊರಬಿದ್ದಿರುವಂಥದ್ದು. ಹಾಗಾದ್ರೆ ಏನಾಯ್ತು ಇವತ್ತು ತೀರ್ಪು ಅನ್ನೋದು ನೋಡೋದಾದ್ರೆ, ಈ ಒಂದು ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರ ಅವಧಿಯಲ್ಲಿ ಶೇಕಡ ನಲವತ್ನಾಲ್ಕರಷ್ಟು ಆಸ್ತಿ ಹೆಚ್ಚಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಆಗಿನ ಬಿ ಎಸ್ ಯಡಿಯೂರಪ್ಪ ಅವರ ಸರ್ಕಾರ dk shivakumar ಅವರದ ಏನು ಸಿಬಿಐ ತನಿಖೆಗೆ ಆದೇಶ ಮಾಡಿತ್ತು. ಅದಾದ ನಂತರ ಸಿದ್ದರಾಮಯ್ಯ ಸರ್ಕಾರ ಬಂತು. ಈ ಸದ್ಯ ಪ್ರೆಸೆಂಟ್ ಇರುವಂಥ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಆ ಒಂದು ಆದೇಶವನ್ನ ವಾಪಸ್ ತೆಗೆದುಕೊಳ್ಳುತ್ತೆ. ಅಂದ್ರೆ ಸಚಿವ ಸಂಪುಟ ಸಭೆಯಲ್ಲಿ ಆ ಆದೇಶವನ್ನು ವಾಪಸ್ ತೆಗೆದುಕೊಳ್ಳುತ್ತೆ. ಈ ಒಂದು ವಿಚಾರವಾಗಿ ಸಿಬಿಐ ಆಗಿರ್ಬೋದು, ಹಾಗೆ ಶಾಸಕ ಬಿಜೆಪಿ ಶಾಸಕ ಯತ್ನಾಳ್ ಅರ್ಜಿ ಸಲ್ಲಿಕೆ ಮಾಡಿರ್ತಾರೆ, ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಕೆ ಮಾಡಿರ್ತಾರೆ. ಅಂದ್ರೆ ಈ ಒಂದು ಪ್ರಕರಣ ತನಿಖೆಯನ್ನ ಸಿಬಿಐ ನಡೆಸಲಿ ಅಂತ ಒಂದು ರಿಟ್ ಅರ್ಜಿ ಸಲ್ಲಿಕೆ ಆಗಿರುತ್ತೆ. ಬಟ್ ಆದ್ರೆ ಇವತ್ತು ಹೈಕೋರ್ಟ್ ತೀರ್ಪನ್ನ ಕೊಟ್ಟಿದೆ ಏನಂತ ಅಂದ್ರೆ, ಈ ಒಂದು ವಿಚಾರದಲ್ಲಿ ಇದು ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ನಡುವಿನ ವಿಚಾರ ಆಗಿದೆ, ಹಾಗಾಗಿ ಇದರಲ್ಲಿ ನಾವು ಮೂಗ್ ತೋರಿಸಲ್ಲ ಯಾವುದೇ ಕಾರಣಕ್ಕೂ. ಈ ಒಂದು ನಿರ್ಧಾರವನ್ನ, ಆದೇಶವನ್ನ ಸುಪ್ರೀಂ ಕೋರ್ಟ್ ಆದೇಶವನ್ನ ಪ್ರಕಟ ಮಾಡಲಿ ಅನ್ನುವಂಥದ್ದನ್ನ ಹೇಳಿದೆ. ಈ ಮೂಲಕ ಏನಂದ್ರೆ ಆ ಅಕ್ರಮ ಆಸ್ತಿ ಗಳಿಕೆಯ ಪ್ರಕರಣ ಏನಿದೆ ಇದು ಸುಪ್ರೀಂ ಕೋರ್ಟ್ ಅಂಗಳಕ್ಕೆ ಬಿದ್ದಿರುವಂತದ್ದು. ಅಂದ್ರೆ ಸದ್ಯಕ್ಕೆ dk shivakumar ಅವರಿಗೆ ತಾತ್ಕಾಲಿಕ ರಿಲೀಫ್ ಅಂತ ಹೇಳ್ಬೋದು. ಎಲ್ಲಿವರೆಗೂ ಅದು ಸಿಬಿಐ ಏನಾದರೂ ಮೇಲ್ಮನವಿ ಸಲ್ಲಿಸದೇ ಇದ್ರೆ, ಅಂದ್ರೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸದೇ ಇದ್ದಂತಹ ಸಂದರ್ಭದಲ್ಲಿ ಮಾತ್ರ ಡಿ ಕೆ ಶಿವಕುಮಾರ್ಗೆ ರಿಲೀಫ್. ಒಂದು ವೇಳೆ ಸಿಬಿಐ ಏನಾದರೂ ಸುಪ್ರೀಂ ಕೋರ್ಟ್ಗೆ ರಿಟ್ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರೆ ಅದು ಡಿ ಕೆ ಶಿಗೆ ಮತ್ತೆ ಒಂದು ಸಂಕಷ್ಟ ಎದುರಾಗುತ್ತೆ. ಆಗ ಈ ಸದ್ಯದ ಮಟ್ಟಿಗೆ ಒಂದು ವೇಳೆ ರಿಟ್ ಅರ್ಜಿ ಸಲ್ಲಿಕೆ ಮಾಡದೇ ಇದ್ರೆ ಲೋಕಾಯುಕ್ತ ವಿಚಾರಣೆನ ಮಾಡುತ್ತೆ. ಲೋಕಾಯುಕ್ತ ರಾಜ್ಯದ ಸಂಸ್ಥೆ ಆಗಿದೆ, ಇಲ್ಲಿ ಲೋಕಲ್ ಸಂಸ್ಥೆ ವಿಚಾರಣೆ ಮಾಡುತ್ತೆ. ಇಲ್ಲದೇ ಇದ್ರೆ ಸಿಬಿಐ ಏನಾದ್ರು ಮೇಲ್ಮನವಿ ಸಲ್ಲಿಕೆ ಮಾಡಿದ್ರೆ ಅಲ್ಲಿ ಸಿಬಿಐ ಪರ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ರೆ ಆಗ ಸಿಬಿಐ ಎಂಟ್ರಿ ಕೊಡುತ್ತೆ, ಸಿಬಿಐ ತನಿಖೆಯನ್ನು ಶುರು ಮಾಡುತ್ತೆ. ಈ ಹಿಂದೆ ಹಲವು ಪ್ರಕರಣಗಳಲ್ಲಿ dk shivakumar ವಿರುದ್ಧ ಸಿಬಿಐ ತನಿಖೆ ಮಾಡಿತ್ತು, ಅದರಲ್ಲಿ ಮತ್ತೆ ಇದೊಂದು ಪ್ರಕರಣ ಕೂಡ ಸೇರ್ಪಡೆ ಆಗುತ್ತೆ. ಹೀಗಾಗಿ dk shivakumar ಅವರಿಗೆ ಸುಪ್ರೀಂ ಕೋರ್ಟ್ ಆದೇಶ ಏನ್ ಕೊಡುತ್ತೆ ಅದು ಮುಂದೆ ಇಂಪಾರ್ಟೆಂಟ್ ಆಗಿರುವಂಥದ್ದು. ಈಗ ಈ ಒಂದು ಪ್ರಕರಣ ಏನಿದೆ ಅನ್ನೋದನ್ನ ನೋಡಿದ್ರೆ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನಾ ಹದಿನೆಂಟರ ಅವಧಿಯಲ್ಲಿ ಶೇಕಡ ನಲವತ್ನಾಲ್ಕರಷ್ಟು ಆಸ್ತಿಯನ್ನು ಹೆಚ್ಚಳ ಆಗಿರುತ್ತೆ. ಈ ಕುರಿತು ಸಿಬಿಐ ಸಂಸ್ಥೆಯ ತನಿಖೆಯನ್ನ ಬಿ ಎಸ್ ಯಡಿಯೂರಪ್ಪ ಸರ್ಕಾರ ವಹಿಸಿರುತ್ತೆ. ಸಿದ್ದರಾಮಯ್ಯ ಸರ್ಕಾರ ಅನುಮತಿಯನ್ನು ವಾಪಸ್ ತೆಗೆದುಕೊಳ್ಳುತ್ತೆ. ಇದು ಪರ ವಿರೋಧ ಚರ್ಚೆಗೆ ಕೂಡ ಕಾರಣವಾಗಿರುತ್ತೆ. ಇನ್ನೊಂದಿಷ್ಟು ಅಂಶಗಳನ್ನು ನೋಡೋದಾದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ಡಿ ಕೆ she ಆಸ್ತಿ ಇದ್ದಿದ್ದು ಮೂವತ್ಮೂರು ಕೋಟಿ ರೂಪಾಯಿ. ಎರಡ್ ಸಾವಿರದ ಹದಿನೆಂಟರಲ್ಲಿ shivakumar ಆಸ್ತಿ ಆಗಿದ್ದು ನೂರ ಅರವತ್ತಾರು ಕೋಟಿ. ಈ ಐದು ವರ್ಷದ ಅವಧಿಯಲ್ಲಿ ಡಿ ಕೆ she ಆಸ್ತಿ ನೂರ ಹದಿಮೂರು ಕೋಟಿ ಖರ್ಚು ಮಾಡಿದ್ದಾರೆ. ಅಂದ್ರೆ ಟೋಟಲ್ ಆಗಿ ನೂರ ಮೂವತ್ಮೂರು ಕೋಟಿ ಖರ್ಚು ಮಾಡಿದ್ದಾರೆ. ಇನ್ನೊಂದೇನೆಂದ್ರೆ ಈ ಮೂಲಕ ಐದು ವರ್ಷದಲ್ಲಿ ಶೇಕಡ ನಲವತ್ನಾಲ್ಕರಷ್ಟು ಆಸ್ತಿ ಹೆಚ್ಚಳ ಆಗಿರುವಂತದ್ದು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಡಿ ಕೆ she ಒಟ್ಟು ಆಸ್ತಿ ಒಂದ್ ಸಾವಿರದ ಇನ್ನೂರ ಹದಿನಾಲ್ಕು ಕೋಟಿ ಆಗಿದೆ. ಡಿ ಕೆ she ಹೆಸರಿನಲ್ಲಿ ಇನ್ನೂರ ನಲವತ್ನಾಲ್ಕು ಪಾಯಿಂಟ್ ತೊಂಬತ್ಮೂರು ಕೋಟಿ ಮೌಲ್ಯದ ಚರಸ್ತಿ ಇದೆ. ಪತ್ನಿ ಆಸ್ತಿ ಮೌಲ್ಯ ನೂರ ಐವತ್ಮೂರು ಪಾಯಿಂಟ್ ಮೂರು ಸೊನ್ನೆ ಕೋಟಿ ಇದೆ. ಡಿ ಕೆ she ಅವರ ಒಟ್ಟು ಆಸ್ತಿ ಇನ್ನೂರ ಇಪ್ಪತ್ತಾರು ಕೋಟಿಯನ್ನ ಸಾಲ ಪಡ್ಕೊಂಡಿದ್ದಾರೆ ಅನ್ನುವಂಥದ್ದು ಒಂದು ಅಫಿಡವಿಟ್ ಏನು ಸಲ್ಲಿಕೆ ಮಾಡ್ತಾರಲ್ಲ ಚುನಾವಣೆ ಟೈಮಲ್ಲಿ, ಅಲ್ಲಿ ಸಿಕ್ಕಿರುವಂತಹ ಡಾಟಾ ಇದು. ಅಂದ್ರೆ ಡಿ ಕೆ she ಆಸ್ತಿ ಮೌಲ್ಯ ಎಷ್ಟಿದೆ ಅನ್ನುವಂಥದ್ದು. ಅಂದ್ರೆ ಶೇಕಡ ನಲವತ್ನಾಲ್ಕರಷ್ಟು ಆಸ್ತಿ ಹೆಚ್ಚಳ ಆಗಿರುವಂತಹ ಕಾರಣಕ್ಕಾಗಿ ಬಿ ಎಸ್ ಯಡಿಯೂರಪ್ಪ ಸರ್ಕಾರ ಸಿ ಬಿ ಐ ತನಿಖೆಗೆ ಅನುಮತಿಯನ್ನು ಕೊಟ್ಟಿತ್ತು. ಬಟ್ ಸಿದ್ದರಾಮಯ್ಯ ಸರ್ಕಾರ ವಾಪಸ್ ತೆಗೆದುಕೊಂಡಿದೆ. ಈ ಬಗ್ಗೆ ನಮ್ಮ ಜೊತೆ ಚರ್ಚೆ ಮಾಡೋದಕ್ಕೆ ವಿಜಯ್ ಸಾಗರ್ ಇದ್ದಾರೆ. ವಿಜಯ್ ಸರ್ ಇದ್ದಾರೆ. ಸರ್, ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಆ, ಒಟ್ಟು ಇವತ್ತು ಹೈಕೋರ್ಟ್ ತೀರ್ಪು ಕೊಟ್ಟಿರೋದು ನಿಜ ಅದು. ಯಾಕಂದ್ರೆ ಇದು ಸರ್ಕಾರ ಮತ್ತು ಸಿ ಬಿ ಐಗೆ ಸಂಬಂಧಪಟ್ಟಂತ ಆ, ಇದು ಪ್ರಕರಣ.
ಹೌದು
ಹಾಗಾಗಿ ಇದು ಇಲ್ಲಿಗಿಂತ ಹೈಕೋರ್ಟ್ ಸುಪ್ರೀಂ ಕೋರ್ಟಲ್ಲಿ ನೀವು ಚರ್ಚೆ ಮಾಡಿ ಅನ್ನೋದು ಸೂಕ್ತವಾಗಿ ಹೇಳಿದ್ದು ಹೈಕೋರ್ಟು.
ಹೌದು ಸರ್,
ಹಾಗೆ ನೋಡೋದಾಗಿದ್ರೆ ಈಗ ನೋಡಿ, ಆ shivakumar ಹೇಳ್ತಾರೆ, ಯತ್ನಾಳು ಕೂಡ ಈ ವಿಚಾರವಾಗಿ ಮಾತಾಡಿದ್ರು.
ಹೌದು
ಯತ್ನಾಳಿಗೆ ಹಾಕ್ಬೇಕು ನಮ್ಮ ಆಸ್ತಿ ವಿಚಾರ ಅಂದ್ರೆ ನನ್ನ ಆಸ್ತಿ ಎಷ್ಟಿದೆ ಅಂತ ನನ್ಗೆ ಗೊತ್ತು, ಅವ್ರಿಗೇನ್ ಗೊತ್ತು ಅನ್ನೋ ಥರದ್ದು.
ಹೌದು ಹೌದು
ಸೊ ಇವೆಲ್ಲ ನೋಡಿದ್ರೆ ಈಗ ನೋಡಿ, ಒಂದಷ್ಟು ರೇಸಲ್ಲಿದ್ರು shivakumar ಅವರು.
ಕರೆಕ್ಟ್, ಸಿ ಎಂ ರೇಸಲ್ಲಿ.
ಯಾವ ರೇಸಲ್ಲಿ? ಸಿ ಎಂ ರೇಸಲ್ಲಿ ಇದ್ರು.
ಹೌದು,
ಸೊ ಎಲ್ಲೋ ಅಡೆ ಆಗ್ಬಿಡೋದು, ತಡೆ ಆಗ್ಬಿಡುತ್ತೆ ಅನ್ನೋ ಥರದ್ದಿತ್ತು.
ಕರೆಕ್ಟ್
ಸೊ ಈ ಪ್ರಕರಣಗಳೆಲ್ಲ ಎಲ್ಲೋ ಕಂಟಕ ಆಗ್ಬಿಡುತ್ತಾ ಅನ್ನೋದು. ಆದ್ರೆ ಇದು ಈಗ ಸದ್ಯದ ಮಟ್ಟಿಗೆ ರಿಲೀಫ್ ಅಷ್ಟೇ.
ಕರೆಕ್ಟ್, ಹೌದು ಹೌದು
ಸೊ ನೀವು ಹೇಳ್ದಂಗೆ ಸಿ ಬಿ ಐ ಮತ್ತೇನಾದ್ರು ಒಂದು ಹೆಜ್ಜೆ ಮುಂದಕ್ಕೆ ಹೋದ್ರೆ ಪ್ರಕರಣ ಇನ್ನಷ್ಟು ಜಟಿಲ ಆಗ್ಬೋದು.
ಹೌದು ಹೌದು
ಸುಪ್ರೀಂ ಕೋರ್ಟಲ್ಲಿ ಏನ್ ಬೇಕಾದ್ರೂ ಆಗ್ಬೋದು ತೀರ್ಪು.
ಹೌದು
ಯಾಕಂದ್ರೆ ಅವ್ರು ಹೇಳಿದ್ರು ಅಕ್ರಮವಾಗಿ ಆಸ್ತಿ ವಿಚಾರ ಅಲ್ವಾ, ಹಾಗಾಗಿ ಇದು ಅಕ್ರಮವಾಗಿ ಏನಾದ್ರು ಆಗಿತ್ತು ಅಂತ ಅಲ್ಲಿ ಸಾಬೀತ ಅಂತಂದ್ರೆ ಮತ್ತೆ ಒಂದಿಷ್ಟು ಸಂಕಷ್ಟಕ್ಕೆ ಸಿಲುಕಂತ ಪರಿಸ್ಥಿತಿ ನಿಜಕ್ಕೂ ಇದು ಬರುತ್ತೆ.
ಹೌದು ಹೌದು ಸರ್,
ಆ ಹಾಗೆ ನೋಡೋದಾಗಿದ್ರೆ <clears throat> ನೀವು ಹೇಳ್ದಂಗೆ ಐದು ವರ್ಷಕ್ಕೆ ನಲವತ್ನಾಲ್ಕರಷ್ಟು ಹೆಚ್ಚಳ ಆಗಿದ್ದು ಅದು ಹೇಗೆ ಸಾಧ್ಯ ಅನ್ನೋದು ಪ್ರಶ್ನೆ.
ಹೌದು ಹ್ಮ್ ಹ್ಮ್
ಸೊ ಇದನ್ನ ಕೂಲಂಕಷವಾಗಿ ತನಿಖೆ ನಡೆದು ವಾದ ಪ್ರತಿವಾದಗಳನ್ನೆಲ್ಲ ಆಲಿಸಿದ್ರೆ ಬೇರೆ ಏನಾದರೂ ಆಗ್ಬೋದಲ್ಲಿ.
ಹೌದು
ಆ ಒಂದು ಅಂತ ನಿಜ, ಅವ್ರೇನೋ ಆ ಸಿ ಎಂ ಆಸೆ ಇಟ್ಕೊಂಡಿದ್ರು, ಅದು ಕೂಡ ಇನ್ನೊಂದು ಪ್ರಕರಣದ ನೋಡಿದ್ರೆ ಎಲ್ಲೋ ಸಿದ್ದರಾಮಯ್ಯಂದು ಕೂಡ ಇವತ್ತು ತೀರ್ಪು ಬಂತಲ್ವಾ, ಅಂದ್ರೆ ಮುಂದಕ್ಕೆ ಆಯ್ತು, ಮುಂದಕ್ಕೆ ಹೋಗಿದೆ, ಶನಿವಾರಕ್ಕೆ ಆಗಿದೆ.
ಹೌದು ಕರೆಕ್ಟ್ ಸರ್, ಹೌದು ಸರ್. ವಿಚಾರಣೆ ಅರ್ಜಿ ಮುಂದೆ ಮುಂದಕ್ಕೆ ಹೋಗಿದೆ. ಹೌದು,
ಸೊ ಅದು ಕೂಡ ಗಮನಿಸ್ತಾ ಇದ್ದಾರೆ shivakumar ಅವರು, ಇದು ಕೂಡ ಗಮನಿಸ್ತಾ ಇದ್ದಾರೆ.
ಕರೆಕ್ಟ್,
ಹಂಗ್ ನೋಡಿದ್ರೆ ಅವರು ತುಂಬಾ ಹೊರಗೆ ಬಂದ ತಕ್ಷಣ ತುಂಬಾ ಖುಷಿಯಾಗಿ ಹೇಳಿದ್ರು, ವಾದ ಮಾಡ್ತಿರ್ತಕ್ಕಂಥ ಲಾಯರ್ಗೂ ಏನು thanks ಹೇಳಿದ್ರು.
ಹೌದು,
ಆದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಇದೇನಾದ್ರು ಹೋಯ್ತು ಅಂತಂದ್ರೆ ಅಲ್ಲಿ ಇನ್ನೊಂದಿಷ್ಟು ಜಟಿಲ ಆಗಂತ ಸಾಧ್ಯತೆಗಳಿದೆ.
ಖಂಡಿತ ಸರ್. ಏನಂದ್ರೆ ನಾವೀಗ ತಾನೇ ಚರ್ಚೆ ಮಾಡ್ತಿದ್ವಿ, ಯತ್ನಾಳ್ ಇಲ್ಲಿಗೆ ಸುಮ್ಮನೆ ಬಿಡೋದಿಲ್ಲ, ಯತ್ನಾಳ್ ಭ್ರಷ್ಟಾಚಾರದ ವಿರುದ್ಧವಾಗಿದ್ದಾರೆ, ನಾನು ಕ್ಲೀನ್ ಹ್ಯಾಂಡ್ ಅಂತ ಯತ್ನಾಳ್ ಹೇಳ್ತಾರೆ.
ಹ್ಮ್ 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 ಹ್ಮ್
ಇದು ವಿಜಯೇಂದ್ರ ಆಗಿರ್ಬೋದು, ಯಡಿಯೂರಪ್ಪ ಆಗಿರ್ಬೋದು, ನಾ ಎಲ್ಲರ ವಿರುದ್ಧ ಕೂಡ ಅವರು ಸಮರ ಸಾರ್ತಾರೆ, ಕಿಡಿಕಾರ್ತಾರೆ.
ಹ್ಮ್ ಹ್ಮ್
ಬಟ್ ಈಗ ಒಂದು ಪೋಸ್ಟನ್ನು ಮಾಡಿರುವಂಥದ್ದು, ಇವತ್ತೇನು ಹೈಕೋರ್ಟ್ ತೀರ್ಪು ಕೊಟ್ಟಿದೆ, ಇದ್ರ ಬೆನ್ನಲ್ಲೇ ಒಂದು ಪೋಸ್ಟನ್ನು ಮಾಡಿದೆ.
ಹ್ಮ್
ಏನಂದ್ರೆ ನಾವು ಸುಪ್ರೀಂ ಕೋರ್ಟ್ನಲ್ಲಿ ಇದನ್ನು ಪ್ರಶ್ನೆ ಮಾಡ್ತೀವಿ, ಭ್ರಷ್ಟಾಚಾರದ ವಿರುದ್ಧ ನಮ್ಮ ಸಮರ ಇಲ್ಲಿಗೆ ನಿಲ್ಲೋದಿಲ್ಲ, ಈ ಪ್ರಕರಣವನ್ನು ತಾರ್ಕಿಕ ಅಂತ್ಯಕ್ಕೆ ನಾವು ಕೊಂಡೊಯ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ ನಿಲ್ಲೋದಿಲ್ಲ ಅಂತ. ಹ್ಮ್
ಈ ಮೂಲಕ ಒಂದು ಸ್ಪಷ್ಟವಾದ ಸಂದೇಶವನ್ನ ಯತ್ನಾಳ್ ಕೊಟ್ಟಿರುವಂಥದ್ದು.
ಇಲ್ಲಿಗೆ ಬಿಡಲ್ಲ ಅಂತ.
ಏನಂತಂದ್ರೆ ಬಿಡಲ್ಲ ಅಂತ.
ಹ್ಮ್
ಅಂದ್ರೆ ಸಿ ಬಿ ಐ ನಾಳೆ ಮೇಲ್ಮನವಿ ಸಲ್ಲಿಕೆ ಮಾಡುತ್ತೋ ಬಿಡುತ್ತೋ ಗೊತ್ತಿಲ್ಲ, ಯತ್ನಾಳ್ ಅವರು ಮಾಡೇ ಮಾಡ್ತಾರೆ.
ನಾವು ಹೋರಾಟ ಮಾಡ್ತೀವಿ. ಹ್ಮ್ ಹ್ಮ್
ಅಲ್ಲಿಗೆ ಮತ್ತೊಂದು ಹಂತದ ಏನು ಕೋರ್ಟ್ ಸಮರ ಮುಂದುವರಿಯುತ್ತೆ. ಅಲ್ಲಿಗೆ ಇದು ರಾಜಕೀಯ ಸಮರನೂ ಹೌದು, ಕೋರ್ಟ್ ಸಮರ ಎರಡೂ ಆಗುತ್ತೆ ಆಗ.
ಹ್ಮ್ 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 ಹ್ಮ್
ಬಟ್ ಏನಾಗುತ್ತೆ, ಸುಪ್ರೀಂ ಕೋರ್ಟಲ್ಲಿ ಡಿಸೈಡ್ ಆಗುತ್ತೆ ಸರ್ ಆಗ.
ಹ್ಮ್ ಹ್ಮ್ ಇದು ವೈಯಕ್ತಿಕ ದಾಳಿ ಅಂತ ಅಂತೀರೋ ಅಥವಾ ರಾಜಕೀಯ ದಾಳಿ ಅಂತೀರೋ?
ಸರ್, ಇಲ್ಲಿ ಒಂದು ರಾಜಕಾರಣದಲ್ಲಿ ಎಲ್ಲರೂ ಭ್ರಷ್ಟರೇ ಸರ್, ಯಾರೇನು ಸಾಚ ಇಲ್ಲ ಇಲ್ಲಿ.
ಹ್ಮ್ ಹ್ಮ್ ಹ್ಮ್.
ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥದ್ದು, ಜಗಜ್ಜಾಹೀರ ಆಗಿರುವಂಥದ್ದು.
ಹೌದು ಹೌದು.
ಹೀಗಾಗಿ ಯತ್ನಾಳ್ ಏನಂತಂದ್ರೆ ನಾನು ಕ್ಲೀನ್ ಹ್ಯಾಂಡ್ ಇದ್ದೀನಿ, ನಾನು ಯಾರಿಗೆ ಹೆದರೋ ಮಗ ಅಲ್ಲ ಅಂತ ಅವರು ಪದೇ ಪದೇ ಹೇಳ್ತಾ ಇರ್ತಾರೆ.
ಹೇಳ್ತಾ ಇರ್ತಾರೆ. ಹೌದು.
ಇದು dk shivakumar ವಿರುದ್ಧ ಹೈಕೋರ್ಟ್ನಲ್ಲಿ ಕೂಡ ಅವರು ಅರ್ಜಿ ಸಲ್ಲಿಕೆ ಮಾಡಿದ್ರು.
ಹೌದು.
ಬಟ್ ಅದರ ಬೆನ್ನಲ್ಲಿ ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ಅರ್ಜಿ ಸಲ್ಲಿಕೆ ಮಾಡ್ತೀನಿ ಅಂತ ಹೇಳಿದ್ದಾರೆ, ಪ್ರಶ್ನೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹೌದು.
ಬಟ್ ಒಂದು ವೇಳೆ ಅವರು ಏನಾದ್ರು ಸುಪ್ರೀಂ ಕೋರ್ಟ್ಗೆ ಹೋದ್ರೆ ಮತ್ತೆ ಇದು ಕೇಸ್ ಸ್ಟ್ರಾಂಗ್ ಆಗೋ ಸಾಧ್ಯತೆ ಹೆಚ್ಚಿದೆ.
ಹ್ಮ್.
ಸಿ ಬಿ ಐ ಕೂಡ ಸುಮ್ಮನೆ ಬಿಡಲ್ಲ ಸರ್.
ಹ್ಮ್.
ಸಿ ಬಿ ಐ ಕೂಡ ಯಾಕಂದ್ರೆ ಹೈಕೋರ್ಟಿಗೆ ಅರ್ಜಿ ಸಲ್ಲಿಕೆ ಮಾಡಿದೆ ಅಂದಮೇಲೆ ಅವ್ರು ಸ ಹಿಂದಕ್ಕೆ ಹೋಗಲ್ಲ, ಅವ್ರು ಸುಪ್ರೀಂ ಹೋಗಿ ಹೋಗ್ತಾರೆ, ಹಿನ್ನಡೆ ಆಗುತ್ತೆ, ಸಿ ಬಿ ಐಗೆ ಹಿನ್ನಡೆ ಆಗುತ್ತೆ, ಅದು ಒಂದು ಕಳಂಕ ಆಗುತ್ತೆ ಮತ್ತೆ.
ಹೌದು. ಸುಪ್ರೀಂಗೆ ಹೋಗ್ತಾರೆ. ಹೌದು. ಇಲ್ಲಾಂದ್ರೆ ಹಿನ್ನಡೆ ಆಗ್ಬಿಡುತ್ತಲ್ಲ ಅವ್ರಿಗೆ. ಹ್ಮ್. ಹ್ಮ್. ಸುಪ್ರೀಂ ಕೋರ್ಟ್ ಅಲ್ಲಿ ಏನಾದ್ರೂ ಆಗ್ಲಿ ಫೈಟ್ ಮಾಡ್ಬೇಕಷ್ಟೆ.
ಹೌದು, ಫೈಟ್ ಮಾಡೋಣ ಅನ್ನುವಂಥ ಲೆಕ್ಕಾಚಾರಕ್ಕೆ ಸಿ ಬಿ ಐ ಬಹುಶಃ ಹೋಗೇ ಹೋಗುತ್ತೆ, ಯತ್ನಾಳ್ ಕೂಡ ಹೋಗ್ತಾರೆ, ಮತ್ತೆ ಅದ್ರ ಕೇಸ್ ಮುಂದುವರಿಯುತ್ತೆ, ನೋಡ್ಬೇಕು ಸರ್ ಏನಾಗುತ್ತೆ.
ಹ್ಮ್ ಹ್ಮ್. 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 ಎತ್ ಹೌದು.
ಬಟ್ ಅಲ್ಲಿ ತನಕ dk shivakumar ಅವರ ಇನ್ನು ಸಿ ಎಂ ಹುದ್ದೆ ಕನಸೇನಿದೆ ಸರ್, ಅದು ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್. ಒಂದು ನಾಗಲೋಟವಾಗಿ ಓಡ್ತಾ ಇದೆ ಅಷ್ಟೇ ಕನಸು.
ಹೌದು ಸರ್.
ಹ್ಮ್.
ಒಂದು ಆ ಕಾಂಗ್ರೆಸ್ ಮೂಲಗಳ ಪ್ರ- ಪ್ರಕಾರ ಏನಂತ ಸರ್, ಈ ಮೂಡ ವಿಚಾರದಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು ತಮ್ಮ ಸ್ಥಾನದಲ್ಲಿ ರಾಜೀನಾಮೆ ಕೊಡಬಾರ್ದು ಅಂತ dk shivakumar ಹೇಳ್ತಾ ಇದ್ದಾರೆ.
ರಾಜೀನಾಮೆ ಕೊಡ್ತಾರೆ. ಹ್ಮ್.
ಅವ್ರು ಅದಕ್ಕೆ ಹೌದು ಪದೇ ಪದೇ ಅವ್ರು ಹೇಳ್ತಾರೆ, ಸಿದ್ದರಾಮಯ್ಯ ನಾನು ಹಿಂದಿದ್ದೀನಿ, ಬಂಡೆ ಇದೆ ಸಿದ್ದರಾಮಯ್ಯ ಅವರ ಹಿಂದೆ ಅಂತ ಹೇಳ್ತಾ ಇದ್ದಾರೆ ಇದೇ ವಿಚಾರಕ್ಕೆ.
ಡಿ ಕೆ ಶಿನೇ ಹೇಳ್ತಿದ್ದಾರೆ. ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಏಕೆಂತಂದ್ರೆ ಸಿದ್ದರಾಮಯ್ಯ ಅವರ ಬದಲಿಗೆ ಬೇರೆ ಯಾರ ಸಿ ಎಂ ಆದ್ರೆ ಅವರನ್ನ ಕೆಳಗಿಳಿಸೋದು ಕಷ್ಟ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಏಕೆಂದ್ರೆ ರಾಜ್ಯದಲ್ಲಿ ಈಗ ಸದ್ಯಕ್ಕೆ ದಲಿತ ಸಿ ಎಂ ಕೂಗು ಕೇಳಿ ಬರ್ತಾ ಇದೆ ಪ್ರಮುಖವಾಗಿ.
ಓಕೆ. ಹೌದು.
ಅಲ್ಲಿ ಯಾರು ದಲಿತ ಸಿ ಎಂ ಫಸ್ಟ್ ಪ್ರಿಫರೆನ್ಸ್ ಅಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಹೆಸರು ಬರುತ್ತೆ.
ಹೌದು.
ಖರ್ಗೆ ಬಂದ್ರೆ ಸ್ಟ್ರಾಂಗ್ ಲೀಡರ್, ದಲಿತ ನಾಯಕ, ಅವ್ರು ಮತ್ತೆ ಸೈಡ್ ಸರ್ಸಕ್ಕಾಗಲ್ಲ.
ಹೌದು.
ಖರ್ಗೆ ಅವರಿಗೆ ಹೈಕಮಾಂಡ್ ಬೆಂಬಲ ಇದೆ ಸಾಕಷ್ಟಾಗಿ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ತುಂಬಾ ಹತ್ರದವರು,
ಹೌದು. ಒಂದ್ ವೇಳೆ ಅವರು ಬರ್ದೇ ಹೋದ್ರೆ ಇನ್ನ ಒಂದಿಷ್ಟು ಆಪ್ಷನ್ಗಳು ಇದಾವಲ್ಲ ಇಲ್ಲಿ.
ಆಪ್ಷನ್ ಇರುತ್ತೆ.
ಹ್ಮ್.
ಅಂದ್ರೆ ಕೇಸ್ ಏನಾರ ಇನ್ನೊಂದು ಆರು ತಿಂಗಳು ವರ್ಷಕ್ಕೆ ಕ್ಲಿಯರ್ ಆದ್ರೆ next D D K Shivakumar C M ಆಕೆ ಹಾದಿ ಕ್ಲಿಯರ್ ಆಗಿರುತ್ತೆ.
ಹ್ಮ್. ಕ್ಲಿಯರ್ ಆಗುತ್ತೆ. ಹ್ಮ್.
ಒಂದ್ ವೇಳೆ ಏನಾರ ಈಗ ಮೂಡ ಕೇಸ್ನಲ್ಲಿ ಸಿ ಎಂ ಏನಾರ ವಿರುದ್ಧ ತೀರ್ಪು ಬಂದ್ರೆ ಆಗ ಸಿ ಎಂ ಸ್ಥಾನ ಕೆಳಗೆ ಇಳಬೇಕಾಗತ್ತೆ, ಆಗ ಬೇರೊಬ್ರು ಸಿ ಎಂ ಆಗ್ಬೇಕಾಗತ್ತೆ, ಆಗ dk shivakumar ಹಾದಿ ಕಷ್ಟ ಆಗುತ್ತೆ.
ಆಗದೇ ಇದ್ರೆ. ಹ್ಮ್. ಹ್ಮ್ ಹ್ಮ್.
ಅದಕ್ಕೆ ಅವ್ರು ಹೇಳ್ತಾ ಇರೋದು ಇರ್ಲಿ ಅಂತ, ಅದಕ್ಕೆ ಇರ್ಲಿ ಅಂತ.
ಅಲ್ಲಿವರೆಗೂ ಇವ್ರು ಇರ್ಲಿ ಅಂತ, ನನ್ನ ಕೇಸ್ ಬಗೆಯವರೆಗಾದ್ರೂ ಇರ್ಲಿ ಅಂತ. ಹ್ಮ್.
ಅದೇ ಕಾರಣಕ್ಕೆ ನಾನು ಸಿ ಎಂ ಜೊತೆ ಬಂಡೆ ಅಂತಿದ್ದೀನಿ, ಕನಕ್ಪುರ್ ಬಂಡೆ ಅಂತ ಹೇಳ್ತಾ ಇದ್ದಾರೆ ಹೇಳ್ತಾ ಇದ್ದಾರೆ.
ಅವಾಗ ಅವಾಗ ಹೇಳ್ತಿದ್ದಾರೆ. ಹ್ಮ್.
ಬಟ್ ಅದೇ ಸರ್, ಒಂದ್ ವೇಳೆ ಸಿದ್ದರಾಮಯ್ಯ ಅವ್ರು ಕೆಳಗಿಳಿದ್ರೆ ಮುಂದೆ ರಾಜಕೀಯ ಏನಾಗುತ್ತೆ ಅನ್ನೋದು ಕುತೂಹಲ ಇದೆ, ಯಾರು ಸಿ ಎಂ ಆಗ್ತಾರೆ ಅಂತ ಎರಡನೇ ಪ್ರಶ್ನೆ.
ಹ್ಮ್. ಹ್ಮ್. ಅಲ್ಲ, ಒಂದು ವರ್ಗ ಒಂದು ವರ್ಗ ಸಿ ಎಂ ಅವರು ಯಾರಿಗೆ ಸೂಚಿಸ್ತಾರೋ ಅವರಿಗೆ ಜೈ ಅನ್ನೋದಕ್ಕೆ ರೆಡಿ ಇದೆ.
ಬಟ್ ಹೌದೌದು
ಇನ್ನೊಂದು ವರ್ಗ ಡಿ ಕೆ she ಅವರ ಜೊತೆಗೆ ಇದೆ.
ಹೌದು, ಅಲ್ಲಿ ಎರಡು ಈ ಎರಡು ಬಣ ಇದೆ ಸರ್, ಅದು ಈಗಿಂದಲ್ಲ ಸರ್, ಮೊದಲಿಂದನೇ ಇದೆ.
ಆದ್ರೆ ಅವ್ರು ಹ್ಮ್. ಹ್ಮ್. ಹ್ಮ್.
ಈಗೂ ಕೆಲವೊಬ್ರು ಶಾಸಕರು ಹೇಳ್ತಾ ಇದ್ದಾರೆ, dk shivakumar ಪಕ್ಷವನ್ನು ಅಧಿಕಾರಕ್ಕೆ ತಂದ್ರು, ಆ ಪಕ್ಷದ ಅಧ್ಯಕ್ಷರಾಗಿದ್ದಾರೆ, ಅವರು ಸಾಕಷ್ಟು ಶ್ರಮ ಪಟ್ಟಿದ್ದಾರೆ, ಅವರ ನೇತೃತ್ವದಲ್ಲಿ ಒಂದು ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ಹಂಗಾಗಿ ಅವರು ಸಿ ಎಂ ಆಗ್ಬೇಕು ಅಂತ ಒಂದಿಷ್ಟು ಶಾಸಕರು ಓಪನ್ ಆಗಿ ಹೇಳ್ತಾರೆ, ಅದೇನು ಸೀಕ್ರೆಟ್ ಅಲ್ಲ.
ಹ್ಮ್. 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 ಹ್ಮ್.
ಹಾಗಾಗಿ ಯಾರೊಬ್ಬ ರಾಜಕಾರಣಿಗೆ ಸರ್ ಸಿ ಎಂ ಆಗ್ಬೇಕು, ಎಮ್ ಎಲ್ ಎ ಆಗ್ಬೇಕು, ಎಮ್ ಎಲ್ ಸಿ ಎಲ್ಲ ಇದ್ದೇ ಇರುತ್ತೆ ಸರ್ ಕಾಮನ್ ಒಬ್ಬ ರಾಜಕಾರಣಿಗೆ.
ಹ್ಮ್ ಹ್ಮ್.
ಬಟ್ ಹಾಗಾಗಿ dk shivakumar ಸರ್ ಸಿ ಎಂ ಆಗಬೇಕು ಅನ್ನೋದು ಇದ್ದೇ ಇರುತ್ತೆ.
ಹ್ಮ್ ಹ್ಮ್.
ಬಟ್ ಆದ್ರೆ ಈ ಒಂದು ಪ್ರಕರಣ ಅವರಿಗೆ ಮುಳುವಾಗಿರುವಂಥದ್ದು.
ಹ್ಮ್.
ಬಟ್ ಈ ಒಂದು ಪ್ರಕರಣದಿಂದ ಹೊರ ಬಂದ್ಮೇಲೆ ಅವರು ರಾಜಕೀಯ ಹಾದಿ ಕ್ಲಿಯರ್ ಆಗುತ್ತೆ ಅನ್ನುವಂಥದ್ದು ಹೇಳ್ಬೋದು ಸರ್.
ಹ್ಮ್.
ಸಿ ಎಂ ಹಾದಿ
ಸೊ ಸದ್ಯ ಸಿ ಬಿ ಐ ಕೈಯಲ್ಲಿ ಬಂಡೆಯ ಭವಿಷ್ಯ ಇದೆ.
ಬಂಡೆಯ ಭವಿಷ್ಯ ಇದೆ. ಸುಪ್ರೀಂ ಕೋರ್ಟ್ ಅಂಗಳದಲ್ಲಿ ಈ ಒಂದು ಭವಿಷ್ಯ ನಿಂತಿದೆ, ಏನಾಗುತ್ತೆ ಕಾದ್ ನೋಡ್ಬೇಕಾಗುತ್ತೆ.
ಹ್ಮ್. ಬಂಡೆನ ಹೊಡಿತಾರೋ ಪುಡಿ ಪುಡಿ ಮಾಡ್ತಾರೋ ಗೊತ್ತಿಲ್ಲ, ಒಟ್ಟು ಅಲ್ಲಿವರೆಗೂ ಕಾಯ್ಬೇಕು ಅಷ್ಟೇ.
ಹೌದು ಹೌದು, ಕಾಯ್ಬೇಕಾಗತ್ತೆ ಅಲ್ಲಿ ತನಕ.
ಓಕೆ.
ಎಸ್ ವೀಕ್ಷಕರೇ, D K Shivakumar ಅವರಿಗೆ ಇದು ತಾತ್ಕಾಲಿಕ ರಿಲೀಫ್ ಅಂತ ಹೇಳ್ಬೋದು. ಬಟ್ ಸುಪ್ರೀಂ ಕೋರ್ಟ್ನಲ್ಲಿ ರಿಟ್ ಅರ್ಜಿ ಸಲ್ಲಿಕೆ ಆದ ನಂತರ ಮತ್ತೆ ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ.
ಹೌದು.
ಏಕೆಂದ್ರೆ ಸಿ ಬಿ ಐ ಸಂಸ್ಥೆ ಸಾಮಾನ್ಯ ಸಂಸ್ಥೆ ಅಲ್ಲ, ಅದ್ರ ಬಗ್ಗೆ ನಿಮಗೆ ಗೊತ್ತೇ ಇದೆ. ಹೀಗಾಗಿ ರಿಟ್ ಅರ್ಜಿ ಸಲ್ಲಿಕೆ ಆದ್ಮೇಲೆ ಅವರು ಕೂಡ ಹೋರಾಟ, ವಾದ ಪ್ರತಿವಾದ ಮಾಡೇ ಮಾಡ್ತಾರೆ, ಹೋರಾಟ ಮಾಡೇ ಮಾಡ್ತಾರೆ ಸುಪ್ರೀಂ ಕೋರ್ಟಲ್ಲಿ. ಹೀಗಾಗಿ ಈ ಒಂದು ಕೇಸ್ ಇಷ್ಟಕ್ಕೆ ನಿಲ್ಲೋದಿಲ್ಲ, ಮುಂದಿನ ಹಂತಕ್ಕೆ ಹೋಗುತ್ತೆ. ಆ, ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.